ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಫೋರ್ ಇಂದಿನ ಸಂಚಿಕೆಯಲ್ಲಿ ಅಶೋಕ್ ಅವರು ತಮ್ಮ ಮಗ ಬಂದು ಊಟ ಮಾಡುವವರೆಗೂ ನೀನು ಇದ್ದು ಹೋಗಮ್ಮ, ಗುರು ಮನೆಗೆ ಬಿಡ್ತಾರೆ ಎಂದರು ಭವಿಷ್ಯ ಬಳಿ. ಮುಂದೆ ಭವಿಷ್ಯ ಅವ್ರ ಹೆಂಡ್ತಿಗೆ ಊಟ ಬಡಿಸೋಕೇನು, ಎಲ್ಲ ಶ್ರೀಮಂತಿಕೆ ಮಹಿಮೆ ಎಂದು ಮನದಲ್ಲೇ ಗೊಣಕೊಂಡು ಸರಿ ಸರ್ ಎಂದಳು. ಅರ್ಧ ಗಂಟೆ ಎಂದು ಕಾದ ಹುಡುಗಿ ಒಂದೂವರೆ ಗಂಟೆ ತನಕ ಇನ್ನೂ ಬಂದಿಲ್ಲ ಎಂದು ಮನದಲ್ಲೇ ಯಾರಪ್ಪ ಇವರು, ಇವರ ಹೆಂಡ್ತಿ ಕಾಯಿಸೋ ಬದಲು ನನ್ನ ಕಾಯಿಸ್ತಿದ್ದಾರೆ ಎಂದುಕೊಂಡ್ಳು. ಅಷ್ಟೊತ್ತಿಗೆ ಮೇಲಿಂದ ಕೆಳಗೆ ಬರ್ತಿದ್ದ ಚಪ್ಪಲಿ ಸೌಂಡ್ ಕೇಳಿತು. ಬಹುಶಃ ಸಾಂಬಾರ್ ಬಿಸಿ ಕಡಿಮೆ ಇರಬೇಕು ಅನ್ಸುತ್ತೆ ಎಂದು ನೆನೆದು ಬೇಗ ಕಿಚನ್ಗೋಗಿ ಸಾಂಬಾರ್ ಬಿಸಿಗೆ ಇಟ್ಟು ಬೇಗ ಪ್ಲೇಟೆಲ್ಲ ರೆಡಿ ಮಾಡಿ ಸಾಂಬಾರ್ ತರಲು ಹೋಗ್ತಾಳೆ. ಅಷ್ಟೊತ್ತಿಗೆ ಫೋನ್ ಹಿಡಿದು ಏನೋ ಮಾತಾಡ್ತಾ ತಲೆ ತಗ್ಸಿ ಬರುತ್ತಿದ್ದವನಿಗೆ ಎದುರಾಗಿ ಭವಿಷ್ಯ ಬಂದ್ಲು. ಸಾಂಬಾರ್ ಹಿಡಿದು ಬಂದ ಹುಡುಗಿ ಅವನು ಬರುತ್ತಿದ್ದನ್ನ ನೋಡಿಲ್ಲ. ಎಲ್ಲಾದರೂ ಸರ್ ಸೌಂಡ್ ಕೇಳಿತು ಎಂದು ಯೋಚಿಸುತ್ತಾ ಬಂದ ಹುಡುಗಿಗೆ ಡಿಕ್ಕಿ ಹೊಡೆದಿದ್ದ ತ್ರಿಶೂಲ್. ಭವಿಷ್ಯ ಸಾಂಬಾರ್ ಕೈ ಮೇಲೆಲ್ಲ ಚಲ್ಲಿ ಅಮ್ಮ ಎಂದು ಕೈಗೆ ಉಫ್ ಎಂದು ಊದುತ್ತಿದ್ಲು. ತಪ್ಪು ಅವನದಿದ್ದರೂ ಕೋಪ ಮಾಡಿಕೊಂಡು ಏಯ್ ಮೈ ಮೇಲೆ ಪ್ರಜ್ಞೆ ಇಲ್ವಾ ಎಂದು ಬೈಯುತ್ತಿದ್ದವನ ಮುಂದೆ ತಿರುಗಿದ ಹುಡುಗಿ ನೋಡಿ ತ್ರಿಶೂಲ್ ಮುಖ ಗಂಟಾಕಿ ನೀನೇನ್ ಮಾಡ್ತಿದ್ಯಾ ಎಂದ ಕೋಪದಲ್ಲಿ. ಭವಿಷ್ಯ ಅವನನ್ನೇ ನೋಡಿ ಕೋಪವಿದ್ದರೂ ಸರ್ ಮಗ ಎನ್ನುವ ಕಾರಣಕ್ಕೆ ಸಾರಿ ಸರ್ ನೋಡಲಿಲ್ಲ ಎಂದಳು. ತ್ರಿಶೂಲ್ ಕೋಪದಿಂದಲೇ ಕೆಲಸ ಮಾಡುವಾಗ ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಮಾಡು, ಹಿಂದೆ ಮುಂದೆ ಯಾರಿದ್ದಾರೆ ನೋಡಿಕೊಂಡು ಓಡಾಡು ಎಂದು ಬೈದ. ಬಹುಶಃ ಮನದಲ್ಲೇ ನೋಡೋಕೆ ಅಮೂಲ್ ಬೇಬಿ ಥರ ಇದ್ದಾರೆ, ಆದರೂ ಕೋಪ ಮಾತ್ರ ಇವನ್ ಮೂಗಿನ ಮೇಲೆ ಇರುತ್ತೆ ಎಂದುಕೊಂಡು ಕಿಚನ್ಗೆ ಹೋಗಿ ಕೈಯೆಲ್ಲ ತೊಳೆದು ಮಿಕ್ಕಿದ ಸಾಂಬಾರು ತಂದು ಸರ್ ಊಟ ಎಂದಳು. ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ದರು ಅವನ ಫೋನ್ ನೋಡ್ತಿದ್ದ. ಬಹುಶಃ ಊಟಕ್ಕೆ ಕರೆದಿದ್ದ ನೋಡಿ ಬಡಿಸು ಎಂದು ಕೂತ. ಭವಿಷ್ಯ ಊಟ ಮಾಡುವಾಗಲೂ ಮೊಬೈಲ್ ಯೂಸ್ ಮಾಡದ, ಇದೇನಪ್ಪ ಸ್ವಲ್ಪನೂ ಊಟಕ್ಕೆ ಗೌರವ ಕೊಡಲ್ಲ ಎಂದು ಮನದಲ್ಲೇ ಬೈಕೊಂಡು ಊಟ ಬಡಿಸಿದ್ಲು. ಅವನು ಸುಮ್ಮನೆ ಊಟ ಮಾಡ್ತಿದ್ದ. ಭವಿಷ್ಯ ಇವರ ಹೆಂಡ್ತಿನ ನೋಡೇ ಇಲ್ಲ, ಅವ್ರಿಗೇನು ಹುಷಾರಿಲ್ವಾ ಎಂದು ಯೋಚಿಸುತ್ತಾ, ಆದರೂ ಮಗು ಮುದ್ದಾಗಿದೆ, ಅವರ ಹೆಂಡತಿ ನೋಡ್ಕೊಳ್ಳೋದಕ್ಕೆ ಅನಿಸುತ್ತೆ, ಈ ಸರ್ಗೆ ನೋಡ್ಕೊಳ್ಳೋಕ್ಕೆ ಬರಲ್ಲ ಎಂದು ಯೋಚಿಸಿದ ಹುಡುಗಿ ನೋಡಿ ತಟ್ಟೆ ಖಾಲಿಯಾಗಿ ಇವಳ ಕಡೆನೇ ನೋಡುತ್ತಾ ತ್ರಿಶೂಲ್, ಇವಳೇನು ನಿಂತ್ಕೊಂಡು ಕನ್ಸು ಕಾಣ್ತಿದ್ದಾಳ ಹೆಂಗೆ ಇಂಥವ್ರಿಗೆಲ್ಲ ನಮ್ಮ ಮನೇಲಿ ಕೆಲಸ ಬೇಜವಾಬ್ದಾರಿ ತಂದು ಎಂದು ಏಯ್ ಎಂದು ಕರೆದ್ರು. ಅವಳು ಮಾತಾಡದೆ ಯೋಚನೆಯಲ್ಲಿ ಇದ್ಲು. ಎದ್ದು ಅವಳ ಮುಖದ ಮುಂದೆ ಚಿಟಿಕೆ ಹೊಡೆದು ಊಟಕ್ಕೆ ಬಡಿಸಿದ ಮೇಲೆ ತಟ್ಟೆ ನೋಡೋದು ಕಲಿ ಎಂದು ಚೇರ್ ಮೇಲೆ ಕೂತ. ಭವಿಷ್ಯ ಓಹ್ ಸಾರಿ ಸರ್ ಎಂದು ಬೇಗ ಬೇಗ ಊಟಕ್ಕೆ ಬಡಿಸಿದ್ಲು. ಕೊನೆಯಲ್ಲಿ ಮೊಸರು ಬಡಿಸಿದ ಹುಡುಗಿ ನೋಡಿ ನಾನು ಕೇಳಿದ್ನಾ ಎಂದ. ಸಾರಿ ಸರ್, ಊಟ ಮುಗಿದ ಮೇಲೆ ಒಂದು ತುತ್ತಾದರೂ ಮೊಸರನ್ನ ತಿಂದರೆ ಡೈಜೆಸ್ಟ್ ಚೆನ್ನಾಗಾಗುತ್ತೆ ಎಂದಳು. ತ್ರಿಶೂಲ್, ನೀನು ಕೊಟ್ಟಿದ್ದ ನಾನು ತಿನ್ನಬೇಕು ಅಲ್ವಾ ಎಂದ. ಭವಿಷ್ಯ ಮನದಲ್ಲೇ ಯಾಕೆ ಬೇಕಿದ್ದಲ್ಲ, ಸೈಲೆಂಟಾಗಿ ನಿಲ್ಲೋಕೆ ಏನಾಗಿದೆ ಎಂದು ತನ್ನ ಬುದ್ಧಿಗೆ ಬೈಕೊಂಡು ಕೊನೆಗೂ ಮೊಸರನ್ನ ತಿಂದು ಕೈ ತೊಳೆದು ಹೊಸದಾಗಿ ಕೆಲ್ಸಕ್ಕೆ ಸೇರಿರೋಳು ಅನಿಸುತ್ತೆ ಎಂದುಕೊಂಡು ಭವಿಷ್ಯ ಕಡೆ ತಿರುಗಿ, ಇನ್ನು ಮುಂದೆ ನನಗೆ ಊಟ ಬಡಿಸುವಾಗ ತಟ್ಟೆ ಮೇಲೆ ಗಮನ ಇರಲಿ, ಇದೇ ಲಾಸ್ಟ್ ಎಂದು ಮೆಟ್ಟಿಲತ್ತುತ್ತಿದ್ದವನು ಅಲ್ಲೇ ನಿಂತು ನನ್ನ ರೂಮ್ಗೆ ಹಾಲು ತಗೊಂಡು ಬಾ ಎಂದ. ಭವಿಷ್ಯ, ವಾಟ್, ನಾನು ಹಾಲು ತಗೊಂಡು ಹೋಗೋದಾ? ಅದು ಈ ಸರ್ಗೆ? ನಾನು ಇಲ್ಲಿ ಇದ್ದಿದ್ದೇ ಹೆಚ್ಚು ಎಂದು ಗೊಣಕೊಂಡು ಹೊರಗಿದ್ದ ಗುರುನ ಹುಡುಕಿ ಹೋಗಿ, ಗುರು ಅಣ್ಣ ಸರ್ದು ಊಟ ಆಯಿತು, ಅವರಿಗೆ ಸ್ವಲ್ಪ ಹಾಲು ಕೊಟ್ಟು ಬಂದರೆ ಬೇಗ ಮನೆಗೆ ಹೋಗೋಣ, ನಾಳೆ ಕೆಲ್ಸಕ್ಕೆ ಹೋಗಬೇಕು ಎಂದಳು. ಗುರು ಬಂದೆ ಎಂದು ಅವಳು ಕೊಟ್ಟ ಹಾಲಿನ ಗ್ಲಾಸ್ ಹಿಡಿದು ತ್ರಿಶೂಲ್ ರೂಮ್ಗೆ ಹೋಗ್ತಾನೆ. ಅವನು ಏನೋ ಫೈಲ್ ನೋಡ್ತಿದ್ದ ಕತ್ತು ಬಗ್ಗಿಸ್ಕೊಂಡೆ ಡೋರ್ ಕುಟ್ಟಿದ್ದಕ್ಕೆ ಬಾ ಎಂದ. ಕತ್ತೆತ್ತಿ ನೋಡಿದೆ. ಟೇಬಲ್ ಮೇಲೆ ಹಾಲು ಇಟ್ಟು ಹೋಗುತ್ತಿದ್ದ ಗುರುನ ನೋಡಿದೆ. ನಿಂತ್ಕೊಳ್ಳೆ ಎಂದ. ತ್ರಿಶೂಲ್ ನಿಂತ್ಕೊಳ್ಳೆ ಎಂದಿದ್ದು ಕೇಳಿ ಗುರು, ಹಾ ಈ ಸರ್ಗೇನಾಯಿತು ಎಂದು ಉಗುಳು ನುಂಗಿ, ಏನು ಸರ್ ಎಂದ ಹಿಂದೆ ತಿರುಗಿ. ಮೇಲ್ ವಾಯ್ಸ್ ಕೇಳಿದ್ದಕ್ಕೆ ತ್ರಿಶೂಲ್ ಕತ್ತೆತ್ತಿ ನೋಡಿ ನೀನಾ ಎಂದು, ಗುರು ಅವಳೇನು ಮಾಡ್ತಿದ್ದಾಳೆ, ನೀನು ತಂದಿದ್ಯಾ ಹಾಲು ಎಂದ. ಗುರು, ಸರ್ ಅದು ಅವರು ಮನೆಗೆ ಹೋಗೋಕ್ಕೆ ಟೈಮ್ ಆಯಿತು ಎಂದ ನಿಧಾನಕ್ಕೆ. ತ್ರಿಶೂಲ್ ಮನದಲ್ಲೇ ಜಯನ ಕಳಿಸಿ ಇವಳನ್ನ ನೋಡ್ಕೊ ಅಂತ ಹೇಳಬೇಕಿತ್ತು ಎಂದುಕೊಂಡಿದ್ದೆ ಎಂದು, ಸರಿ ನೀನು ಹೊರಡು ಎಂದ. ಗುರು ಹೊರಗೆ ಬಂದು ಆ ಹುಡುಗಿನ ಕೆಲ್ಸದವಳು ಅಂದ್ಕೊಂಡಿದ್ದಾರೆ ಅನಿಸುತ್ತೆ ಎಂದುಕೊಂಡು ಹೊರಗೋಗಿ, ತಂಗೆವಾ ಬಾ ಹೋಗೋಣ ಎಂದ. ಊಟದ ತಟ್ಟೆ ಕೊಟ್ಟು, ಅಣ್ಣ ಇದನ್ನು ಜಯ ಅಕ್ಕನಿಗೆ ಕೊಡು ಎಂದು ಕಳಿಸಿದ್ಲು. ಭವಿಷ್ಯ ಮಾತ್ರ ಒಂದು ಬಾಕ್ಸ್ನಲ್ಲಿ ಸ್ವಲ್ಪ ಮೊಸರನ್ನ ಹಿಡಿದು ಹೊರಗೆ ನಿಂತಿದ್ಲು. ಹಾಲು ಕುಡಿದು ಇದೇನಿದು ಹೀಗಿದೆ ಎಂದು ಸ್ಮೆಲ್ ನೋಡಿದ್ರೆ ಅದು ಬರೀ ಹಾಲಲ್ಲ ಬೇರೇನೋ ಇದೆ ಎಂದು ಕುಡಿದು, ಬರೀ ಹಾಲು ಕುಡಿಯೋದಕ್ಕಿಂತ ಇದು ತುಂಬ ಚೆನ್ನಾಗಿತ್ತು, ಸ್ವಲ್ಪ ಕುಡಿದು ಏನೋ ಬೆರೆಸಿದಾಳೆ ಎಂದು ಕುಡಿಯುತ್ತಾ ತನ್ನ ರೂಮ್ ಬಾಲ್ಕನಿಗೆ ಬಂದು ನಿಂತ. ಹೊರಗೆ ತಂಪು ಗಾಳಿಲಿ ಎರಡು ಕೈ ಕಟ್ಟಿ ವಾಕ್ ಮಾಡುತ್ತಿದ್ದ ಹುಡುಗಿ ನೋಡಿ ಇವಳೇನು ಮಾಡ್ತಿದ್ದಾಳೆ ಎಂದು ನೋಡಿದ. ಅಷ್ಟೊತ್ತಿಗೆ ಗುರು ಬಂದು ಹೋಗೋಣ್ವಾ ಎಂದ. ಹ್ಞೂ ಅಣ್ಣ ಎಂದಳು. ಗುರು ಮತ್ತೆ ನಿಂದು ಊಟ ಎಂದ. ಅಣ್ಣ ತಗೊಂಡಿದ್ದೀನಿ ಎಂದು ತೋರಿಸಿದ್ಲು. ಗುರು ಬಾಕ್ಸ್ ಕಿತ್ಕೊಂಡು ತೆಗೆದು ನೋಡಿ, ಏನಿದು ಮೊಸರು, ಒಂದು ಉಪ್ಪಿನಕಾಯಿ ಎಂದ.
ಭವಿಷ್ಯ, ಅದು ಅಣ್ಣ ಸಾಂಬಾರ್ ಖಾಲಿ, ಅದಕ್ಕೆ ಮೊಸರು ಎಂದು. ಏನೂ ತೊಂದರೆ ಇಲ್ಲ, ಚೆನ್ನಾಗಿ ನಿದ್ದೆ ಬರುತ್ತೆ, ಬನ್ನಿ ಹೋಗೋಣ ಎಂದು ಹೋಗುತ್ತಿದ್ದ ಹುಡುಗಿ ನೋಡಿ ತ್ರಿಶೂಲ್, ನಾನು ಸಾಂಬಾರ್ ಚೆಲ್ಲಿದ್ದಕ್ಕೆ ಅವಳಿಗೆ ಸಾಂಬಾರ್ ಇಲ್ಲ ಎಂದು ಅವರಿಬ್ಬರು ಮರೆಯಾಗಿ ಹೋಗುವವರೆಗೂ ಹಾಲು ಕುಡಿಯುತ್ತಾ ನೋಡ್ತಾ ನಿಂತಿದ್ದ. ಮಗು ಅಳುವಿನ ಶಬ್ದ ತ್ರಿಶೂಲ್ನ ಎಚ್ಚರಿಸಿತು. ತಕ್ಷಣ ಪಾಪು ಯಾಕೆ ಅಳ್ತಿದೆ ಎಂದು ಅಲ್ಲೇ ಹಾಲಿನ ಗ್ಲಾಸ್ ಇಟ್ಟು ಬೇಗ ಬೇಗ ಪಕ್ಕದ ರೂಮ್ಗೆ ಬಂದ. ಅಲ್ಲಿ ಜಯ ಮಗುನ ಎತ್ಕೊಂಡು ಸಮಾಧಾನ ಮಾಡ್ತಿದ್ಲು. ಮಗು ಅಳೋದು ನಿಲ್ಲಿಸ್ತಿರ್ಲಿಲ್ಲ. ತ್ರಿಶೂಲ್ ಬಂದು, ಏನಾಯ್ತು ಜಯ ಎಂದ. ಜಯ, ಅದು ಮಗುನ ಕೆಳಗೆ ಮಲಸ್ದೆ, ಮಗು ಅದಕ್ಕೆ ಅಳ್ತಿದೆ ಎಂದಳು. ಟೇಬಲ್ ಮೇಲೆ ಇಟ್ಟಿದ್ದ ಊಟದ ತಟ್ಟೆ ನೋಡಿ, ಸರಿ ಕೊಡು ಎಂದು ಮಗುನ ಎತ್ಕೊಂಡು ಹೋಗಿ ಊಟ ಮಾಡು, ನಾನು ನೋಡ್ಕೋತೀನಿ ಎಂದು ಮಗುನ ತನ್ನ ಹೆಗಲ ಮೇಲೆ ಮಲಗಿಸ್ಕೊಂಡು ಪಾಪು ಅಳಬಾರ್ದು ಎಂದು ನಿಧಾನಕ್ಕೆ ತಟ್ಟುತ್ತಿದ್ದ. ತಕ್ಷಣ ನೆನಪಾಗಿದ್ದು ಆ ಹುಡುಗಿನ ಇಲ್ಲಿ ಇಸ್ಕೋಬೇಕಾಗಿತ್ತು ಎಂದು. ಅಂದು ರಾತ್ರಿ ಪೂರ್ತಿ ಜಯಗೆ ಸರಿಯಾಗಿ ನಿದ್ದೆ ಇಲ್ಲ, ಮಗು ಕೈ ಬಿಡ್ತಿರ್ಲಿಲ್ಲ. ಬೆಳಗಾಗಿ ಭವಿಷ್ಯ ತನ್ನ ಕೆಲಸಕ್ಕೆ ರೆಡಿಯಾದ್ಲು. ಅಂದು ಬೇರೆ ಕೆಲಸದ ಹೆಂಗಸು ಬಂದರು. ಜಯಗೆ ಸಹಾಯಕ್ಕೆಂದು ಅಶೋಕ್ ಅವರು ನೇಮಿಸಿದ್ರು. ಭವಿಷ್ಯಗೆ ಗುರು ತಿಂಡಿ ಕೊಡೋಕೆ ಬಂದ. ಭವಿಷ್ಯ, ಅಣ್ಣ ಜಯ ಅಕ್ಕ ಏನು ಮಾಡ್ತಿದ್ರು ಎಂದಳು. ಗುರು, ಆ ಮಗು ಕೈ ಬಿಡ್ತಿಲ್ಲ, ಅಳ್ತಾನೆ ಇರುತ್ತೆ ಎಂದ. ಹೋ, ಹಾಗಾದರೆ ಜಯ ಅಕ್ಕನಿಗೆ ರಾತ್ರಿ ಪೂರ್ತಿ ನಿದ್ರೆ ಇಲ್ವಾ ಎಂದು ಬಾಕ್ಸ್ ತೆಗೆದುಕೊಂಡು thanks ಅಣ್ಣ ಎಂದು ಕೆಲಸಕ್ಕೆ ಹೊರಡ್ತಾಳೆ. ಇತ್ತ ತ್ರಿಶೂಲ್ ಮಾರ್ನಿಂಗೆಲ್ಲ ತಿಂಡಿ ಆದಮೇಲೆ ಬಂದ. ಅಲ್ಲಿ ಬೇರೆ ಹೆಂಗಸ್ ಬಂದು ತಿಂಡಿ ಬಡಿಸಿದ್ಲು. ಜಯ ಅಲ್ಲೇ ಸ್ನಾನ ಮಾಡಿ ಅಲ್ಲೇ ಮಗು ಹತ್ರ ಫಿಕ್ಸ್ ಆಗಿದ್ಲು. ತಿಂಡಿ ಕೂತ ತ್ರಿಶೂಲ್, ನಿನ್ನೆ ರಾತ್ರಿ ಇತ್ತಲ್ಲ ಆ ಹುಡುಗಿ ಎಲ್ಲಿ ಎಂದ. ಆ ಹೊಸ ಕೆಲಸದ ಹೆಂಗಸು ಕಮಲ, ಸರ್ ನಾನು ಇವತ್ತಿನೂ ಬಂದಿದ್ದೀನಿ ಎಂದಳು. ಓಕೆ ಎಂದು ತಿಂಡಿ ಮಾಡಿ ಆ ಹುಡುಗಿ ಕೆಲಸಕ್ಕೆ ಬಂದಿಲ್ವಾ ಎಂದುಕೊಂಡು ಜಯನಿಗೆ ಮಗುಗೆ ಸ್ನಾನ ಮಾಡಿಸು ಎಂದ. ಪಾಪ ಜಯಗೆ ಇದೆಲ್ಲ ಗೊತ್ತಿಲ್ಲ, ಆದರೂ ಸರಿ ಎಂದಳು. ಕಷ್ಟಪಟ್ಟು ಮಗುಗೆ ಸ್ನಾನ ಮಾಡಿಸೋಕೆ ನೋಡಿ ಆಮೇಲೆ ಉಸಿರು ಕಟ್ಟಿದ್ರೆ ಎಂದು ಡಿಪ್ ಬಾತ್ ಮಾಡಿಸಿ ತ್ರಿಶೂಲ್ ಮುಂದೆ ನಿಂತು, ಸಾರಿ ಸರ್, ನನಗೆ ಮಗುಗೆ ಹೇಗೆ ಸ್ನಾನ ಮಾಡಿಸೋದು ಅಂತ ಗೊತ್ತಿಲ್ಲ ಎಂದಳು. ಅಷ್ಟೊತ್ತಿಗೆ ಅಲ್ಲಿಗೆ ಕಮಲ ಎನ್ನ ಹೆಂಗಸು ಬಂದ್ಲು. ಅವಳನ್ನು ನೋಡಿದ ತ್ರಿಶೂಲ್, ನಿನಗೆ ಮಗುಗೆ ಹೇಗೆ ಸ್ನಾನ ಮಾಡಿಸೋಕೆ ಗೊತ್ತಾ ಎಂದ. ಕಮಲ ಹ್ಞೂ ಎಂದಳು. ಸರಿ ಜಯ, ನೀನೇ ಅವಳಿಗೆ ಸಹಾಯ ಮಾಡು ಎಂದು ಸ್ನಾನ ಮಾಡಿಸಿ ಮಗು ತಂದುಕೊಡಿ ಎಂದು ತನ್ನ ರೂಮ್ಗೆ ಹೋಗ್ತಾನೆ. ಇತ್ತ ಭವಿಷ್ಯ ಸಂಜೆ ಕೆಲಸ ಮುಗಿಸಿ ಎಂದಿಗಿಂತ ಬೇಗ ಪುರೋಹಿತ್ ಮನೆಗೆ ಹೊರಟ್ಲು. ಕಾರಣ ಜಯನ ನೋಡಿಲ್ಲ ಎಂದು ಮಗು ಹೊರಗೆ ಬೇಬಿ ವಾಕರ್ನಲ್ಲಿ ಕೂರಿಸಿ ಗಾಳಿಗೆ ಬಿಟ್ಟು ಕಮಲ ಫೋನ್ನಲ್ಲಿ ಮಾತಾಡ್ತಿದ್ಲು. ಟೈಲ್ಸ್ ಇದ್ದಿದ್ರಿಂದ ಮಗು ಮಿಸ್ಕಾಟಕ್ಕೆ ವಾಕರ್ ಮೂವ್ ಆಗಿತ್ತು. ಆದರೆ ಅದೇ ಸಮಯಕ್ಕೆ ತ್ರಿಶೂಲ್ ಕಾರ್ ಒಳಗೆ ಬಂತು.
ಮಗು ಹಾಗೆ ಹೋಗ್ತಿದ್ದರೂ ಕಮಲ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಮಾತಾಡ್ತಿದ್ಲು ಫೋನ್ನಲ್ಲಿ. ಕಾರ್ ಡ್ರೈವರ್ ಸರ್ ಮಗು ಎಂದ. ತ್ರಿಶೂಲ್ ಶಾಕ್ನಲ್ಲಿ ಸ್ಟಾಪ್ ಎಂದು ಬೇಗ ಹಿಡಿದು ಮುಂದೆ ಬರುವ ಮುನ್ನ ದೂರದಿಂದ ಓಡಿ ಬಂದು ಭವಿಷ್ಯ ಆ ಮಗುನ ಹಿಡಿದ್ಲು. ಮಗು ಭಯಕ್ಕೆ ಹೆದರಿ ಅಳ್ತಿತ್ತು. ಭವಿಷ್ಯ ಪಾಪು ಅಳ್ಬೇಡ ಎಂದು ತನ್ನ ಹೆಗಲ ಮೇಲೆ ಹಾಕ್ಕೊಂಡು ಮಾತಾಡುತ್ತಿದ್ದ ಕಮಲಾಳ ಮುಂದೆ ನಿಂತು ಕೆನ್ನೆಗೆ ಒಂದು ಬಾರಿಸೇ ಬಿಟ್ಲು. ಇದನ್ನ ಅಲ್ಲೇ ದೂರದಲ್ಲಿ ನಿಂತು ತ್ರಿಶೂಲ್ ನೋಡ್ದ. ಕಮಲ ಶಾಕ್ನಲ್ಲಿ ಯಾರಿದು ಎನ್ನುವಂತೆ ನೋಡ್ತಿದ್ಲು. ಮೈ ಮೇಲೆ ಪ್ರಜ್ಞೆ ಇಲ್ವಾ? ಮಗು ವಾಕರ್ ಮೂವ್ ಆಗಿದೆ, ಸ್ವಲ್ಪ ಬರೋದು ಮಿಸ್ ಆಗಿದ್ರೆ ಅಲ್ಲಿ ನೋಡು, ಅಲ್ಲಿರೋ ಸ್ವಿಮ್ಮಿಂಗ್ ಪೂಲ್ಗೆ ಬೀಳ್ತಿತ್ತು. ಅಷ್ಟೊಂದು ಇಂಪಾರ್ಟೆಂಟ್ ಕಾಲ್ ಇದ್ರೆ ಬೇರೆ ಯಾರಿಗಾದ್ರೂ ನೋಡ್ಕೊಳ್ಳೋಕೆ ಕೊಟ್ಟು ಹೋಗಬೇಕು. ಚಿಕ್ಕ ಮಗು ಅದು, ಮಾತಾಡೋಕೆ ಬರುತ್ತಾ ಎಂದು ಒಂದೇ ಸಮನೆ ಬೈತಿದ್ಲು. ಅದನ್ನು ಮಾನಸ ಅವರು ಮೇಲೆ ನಿಂತು ನೋಡ್ತಿದ್ರು. ಆ ಕೆಲಸದ ಹೆಂಗಸು ಕಮಲ ಕಣ್ ತುಂಬಿಕೊಂಡು ಸಾರಿ ಎಂದಳು. ಭವಿಷ್ಯ ಕೋಪ ಕಡಿಮೆ ಮಾಡಿಕೊಂಡು ಮತ್ತೆ ಈ ಥರ ಮಾಡಬೇಡಿ ಅಕ್ಕ, ನಮಗೆ ನೋವಾದರೆ ಹೇಳ್ಕೊಳ್ತೇವೆ, ಆದರೆ ಮಗು ಹೇಳುತ್ತಾ ಎಂದು ಸಾರಿ ಹೊಡೆದಿದ್ದಕ್ಕೆ ಎಂದು ಮಗುನ ಎತ್ಕೊಂಡು ಯಾಕೋ ಪಾಪು ಹೆದರ್ಬೇಡ, ನಾನಿದ್ದೀನಲ್ಲ ಎಂದು ನಿಧಾನಕ್ಕೆ ತಟ್ಟುತ್ತಾ ತನ್ನ ವೇಲ್ ಮುಚ್ಕೊಂಡು ಚಳಿಯಾಗುತ್ತೆ ಬಾ ಒಳಗೋಗೋಣ ಎಂದು ಒಳಗೋಗ್ತಾಳೆ. ದೂರದಲ್ಲಿ ಇದನ್ನೆಲ್ಲ ತ್ರಿಶೂಲ್ ನೋಡಿ ಒಳಗೆ ಬಂದ. ಅಷ್ಟೊತ್ತಿಗಾಗಲೇ ಹುಡುಗಿ ಮಾನಸ ಹತ್ರ ಮಾತಾಡ್ತಿದ್ಲು. ಮಾನಸ ಅವರು ಅವಳು ಆಗುತ್ತಿದ್ದ ಅಪಾಯ ತಡೆದಿದ್ದಕ್ಕೆ ಧನ್ಯವಾದ ಹೇಳ್ತಿದ್ರು. ಭವಿಷ್ಯ, ಮೇಡಮ್ ಇದರಲ್ಲೇನಿದೆ, ಇದು ನನ್ನ ಕರ್ತವ್ಯ, ಕಣ್ಮುಂದೆ ಹೀಗಾಗ್ತಿದ್ರೆ ಹೇಗೆ ಸುಮ್ಮನಿರೋದು ಎಂದು. ಮೇಡಮ್ ಅದು ಜಯ ಅಕ್ಕನ ನೋಡಿಲ್ಲ, ಪ್ಲೀಸ್ ಅವರನ್ನು ನೋಡಬೇಕು ಎಂದಳು. ಮಾನಸ್ ಅವರು ಮಗು ರೂಮ್ನ ಕ್ಲೀನ್ ಮಾಡ್ತಿರ್ಬೇಕು ಹೋಗು ಎಂದು ನಗುತ್ತಾ ಕಳಿಸಿದ್ರು. ಕಮಲ ಸಾರಿ ಸರ್ ಎಂದಳು. ತ್ರಿಶೂಲ್ ಮುಖ ನೋಡದೆ ತಲೆ ತಗ್ಸಿ. ಅದನ್ನು ಮಾನಸ ನೋಡಿ ತ್ರಿಶೂಲ್ ಕಡೆ ತಿರುಗಿ, ನೋಡು ತ್ರಿಶೂಲ್, ಮಕ್ಕಳನ್ನು ನೋಡ್ಕೊಳ್ಳೋಕೆ ಬೇರೆ ಯಾರಾದರೂ ಅರೇಂಜ್ ಮಾಡ್ತೇನೆ, you don't worry ಎಂದರು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.